ಏನು ಮಾಡ್ತಿದ್ದೀರಾ? Hello everyone, welcome to Dhwani Home. ನಾನು ಧ್ವನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇದು ಬೆಳಿಗ್ಗೆಯಿಂದ ವಿಡಿಯೋನ ಮಾಡ್ತಿರೋದು. ಬೆಳಿಗ್ಗೆ ಒಂದು ಸೆವೆನ್ ತರ್ಟಿ ಆಗಿತ್ತು ಅಷ್ಟೇ. ಅಷ್ಟೊತ್ತಿಗೆ ತುಂಬಾ ಬಿಸಿಲು ಬಂದುಬಿಟ್ಟಿತ್ತು. ಇವಾಗ ಆಲ್ರೆಡಿ ಸಮ್ಮರ್ ಥರ ಸ್ಟಾರ್ಟೇ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಏನು ಗೊತ್ತಾ, ಶಿವರಾತ್ರಿ ಹಬ್ಬ ಆದಮೇಲೆ ಶಿವ ಶಿವ ಅಂತ ಅಂದ್ಕೊಂಡು ಚಳಿ ಸ್ಟಾಪ್ ಆಗುತ್ತೆ ಅಂತ ಹೇಳ್ತಿದ್ರು. ಬಟ್ ಇವಾಗ ಶಿವರಾತ್ರಿ ಆಗೋಕ್ಕೂ ಮುಂಚೆನೇ ಸಮ್ಮರ್ ಸ್ಟಾರ್ಟ್ ಆಗಿಬಿಟ್ಟಿದೆ. ತುಂಬಾ ಬಿಸಿಲು ಆ್ಯಂಡ್ ಸೆಕೆನೂ ಕೂಡ ಇದೆ. ಆ್ಯಂಡ್ ನಾನು ತಿಂಡಿಗಿನ ಇವತ್ತು ಚಿಕನ್ ಚಾಪ್ಸ್ನ ಮಾಡಿ ಅದಕ್ಕೆ ಕಾಂಬಿನೇಷನಾಗಿ ದೋಸೆನ ಮಾಡ್ಕೊತಿದ್ದೆ. ಸೊ ಹಂಗಾಗಿ ಲಾಸ್ಟ್ ಡೇ ಚಿಕನ್ ತೊಗೊಂಡು ಬಂದಿದ್ದರು ಜಾಸ್ತಿ, ಅದನ್ನು ನಾನು ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೆ, ನೆಕ್ಸ್ಟ್ ಟೈಮ್ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೆಲ್ಲ ರೆಡಿ ಮಾಡ್ಕೊತಿದ್ದೆ ನಾನಿವಾಗ. ಇಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ತೋರಿಸ್ತಿದ್ದೀನಿ ನೋಡಿ. ಸ್ವಲ್ಪ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಅದು ಒಣಮೆಣ್ಸಿಕಾಯಿನ ಹಾಕ್ತಿದ್ದೀನಿ. ನಾನು ಇವತ್ತು ಹಸಿರು ಮೆಣ್ಸಿಕಾಯಿನ ಹಾಕದೆ ಒಣಮೆಣ್ಸಿಕಾಯಿ ಹಾಕ್ಕೊಂಡೇ ಮಾಡ್ತಾ ಇರೋದು. ಕೆಲವೊಬ್ಬರು ಹಸಿರು ಮೆಣ್ಸಿಕಾಯಿನ ತಿನ್ನಲ್ಲ ನೋಡಿ, ಅಂಥವ್ರಿಗೆ ಈ ಥರದ್ದು ಯೂಸ್ ಆಗುತ್ತೆ. ನಾನು ಏನೇನು ತೋರಿಸ್ದೆ ಇವಾಗ ಅದನ್ನೆಲ್ಲನೂ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಚಕ್ಕೆ ಹಾಗೆ ಸ್ವಲ್ಪ ಲವಂಗನ ಕೂಡ ಹಾಕೋಬೇಕು. ಆ್ಯಂಡ್ ಇದ್ರ ಜೊತೆಗೆ ಸ್ವಲ್ಪ ಕಾಳು ಮೆಣಸನ್ನ ಹಾಕ್ಕೊತಿದ್ದೀನಿ, ಹಾಗೆ ಸ್ವಲ್ಪ ಸೋಂಪನ್ನ ಹಾಕೋಬೇಕು. ಈ ಈ ಥರ ಹಾಕ್ಕೊಂಡು ಮಾಡೋದ್ರಿಂದ ಅದು ಕರಿದು ಟೇಸ್ಟು ತುಂಬಾ ಚೆನ್ನಾಗಾಗುತ್ತೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ಮೂತಾಗಿ ಪೇಸ್ಟ್ನ ಮಾಡ್ಕೋಬೇಕು. ನಾನಿವತ್ತು ಮಡಿಕೆಲೇ ಮಾಡ್ತಾಯಿರೋದು. ಯೂಶ್ವಲಿ ನಾನು ಜಾಸ್ತಿ ಮಡಿಕೆನೇ ಪ್ರಿಫರ್ ಮಾಡೋದು. ಅದು ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೇ ಇದ್ದಾಗ ಜಾಸ್ತಿ ಮಡಿಕೆಯಲ್ಲಿ ಕುಕ್ ಮಾಡ್ತಿದ್ದೆ. ಆ್ಯಂಡ್ ನಾರ್ಮಲಾಗಿ ನಾವು ಪಾತ್ರೆಯಲ್ಲಿ ಮಾಡೋ ಟೇಸ್ಟ್ಗಿಂತ ಮಡಿಕೆಯಲ್ಲಿ ಮಾಡೋ ಟೇಸ್ಟು ತುಂಬಾ ಡಿಫ್ರೆಂಟಾಗಿರುತ್ತೆ. ನಂಗೆ ತುಂಬಾ ಇಷ್ಟನೂ ಕೂಡ ಆಗುತ್ತೆ. ಇಲ್ಲಿ ನಾನು ಮಡಿಕೆನ ಇಟ್ಕೊಂಡು ಅದಕ್ಕೆ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊತಿದ್ದೀನಿ. ಆಯಿಲ್ ಬಿಸಿ ಆಗ್ತಿದ್ದಂಗೆ ನೆನ್ನೆ ಈರುಳ್ಳಿ ಹಾಗೆ ಬೆಳ್ಳುಳ್ಳಿನ ಹಾಕೋಬೇಕು ಒಗ್ಗರಣೆಗೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ನಾನು ಚಿಕನ್ ತೋರಿಸಿದ್ನಲ್ವ, ಅದನ್ನು ವಾಶ್ ಮಾಡಿಬಿಟ್ಟು ಸೇರಿಸ್ಕೊತಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು ಈ ಚಿಕನ್ ಚಾಪ್ಸ್ನ, ಆ್ಯಂಡ್ ಅಷ್ಟೇ ಟೇಸ್ಟಿಯಾಗೂ ಕೂಡ ಇರುತ್ತೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಿದ್ದೀನಿ. ಆ್ಯಂಡ್ ಅದಕ್ಕೆ ಅಡಿಗೆ ಅರಿಶಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಆ್ಯಂಡ್ ಮೀನ್ಸ್ ಅಡುಗೆ ಅರಿಶಿನ ಎಲ್ಲ ಹಾಕಿ ಚಿಕನ್ಗೆ ಫ್ರೈ ಮಾಡೋದ್ರಿಂದ ಚಿಕನ್ದು ಒಂದು ಒಂದು ಚೂರು ಸ್ಮೆಲ್ಲು ಕೂಡ ಬರಲ್ಲ ಆ್ಯಂಡ್ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಇಲ್ಲಿ ಚಿಕನ್ ಸ್ವಲ್ಪ ಫ್ರೈ ಮಾಡ್ಕೊಂಡು ಆಗಿದೆ. ಈ ಟೈಮಲ್ಲಿ ನಾನು ಏನು ತೋರಿಸ್ದೆ ಮಸಾಲೆ ಅದನ್ನು ಸೇರಿಸ್ಕೊತಿದ್ದೀನಿ. ಮಸಾಲೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ರಾ ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ನಾನು ಅದೇ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಬೇಯಿಸ್ಕೊತಿದ್ದೀನಿ.
ಇಲ್ಲಿ ಚಿಕನ್ದು ಕ್ವಾಂಟಿಟಿ ಕಡಿಮೆ ಇತ್ತು, ಅದನ್ನು ಅದಕ್ಕೆ ಸ್ವಲ್ಪ ಕಡಿಮೆ ಕಾಣಿಸ್ತಿದೆ. ನಾನು ಒಂದೇ ಟೈಮ್ಗೆ ಮಾಡ್ಕೊಂಡಿರೋದು ಇದನ್ನು. ಸೊ ಹಂಗಾಗಿ ಲಾಸ್ಟಲ್ಲಿ ನಾನು ಕಸೂರಿ ಮೇಥಿನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕುಕ್ ಮಾಡ್ಕೊಂಡ್ಬಿಟ್ರೆ ಚಿಕನ್ ಚಾಪ್ಸು ರೆಡಿ ಆಗಿಬಿಡುತ್ತೆ. ಆ್ಯಂಡ್ ಅಷ್ಟರಲ್ಲಿ ನಾನು ಕಾಫಿನೂ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಾಫಿನೂ ಕೂಡ ಮಾಡ್ಕೊತಿದ್ದೆ. ಅಜ್ಜಿ ಹಾಗೆ ನಾನಿಬ್ಬರೂ ಕಾಫಿ ಕುಡಿಯೋದ್ರಿಂದ ಮನೆಯಲ್ಲಿ ನನಗೆ ಈ ಕಾಫಿ ಕುಡಿಯೋ ಹ್ಯಾಬಿಟ್ಸ್ ಇರಲೇ ಇಲ್ಲ. ಬಟ್ ಇವಾಗ ಈ ಬಾಣಂತನದಿಂದ ಅದು ಪ್ರಾಕ್ಟೀಸ್ ಆಗಿಬಿಟ್ಟು ಅದನ್ನು ಮಿಸ್ ಮಾಡೋಕ್ಕೆ ಆಗ್ತಿಲ್ಲ ನನಗೆ. ಆ್ಯಂಡ್ ಬೆಳಗ್ಗೆನೇ ಪೂಜೆನೂ ಕೂಡ ಮನೇಲಿ ಆಯಿತು. ತುಂಬಾ ಟೇಸ್ಟಿಯಾಗಿ ಚಿಕನ್ ಫ್ರೈ ರೆಡಿಯಾಗಿತ್ತು. ನಾನು ಒಂದೇ ಟೈಮ್ಗಷ್ಟೇ ಇದನ್ನು ಮಾಡ್ಕೊಂಡಿದ್ದಿದ್ದು. ಚಿಕನ್ನು ಲಾಸ್ಟ್ ಟೈಮ್ ತೊಗೊಂಡು ಬಂದಿದ್ರ ಅದು ಸ್ವಲ್ಪ ಇತ್ತು. ನನಗೇನು ಗೊತ್ತಾ, ಒಂದೇ ಥರ ತಿನ್ನೋಕ್ಕೆ ಬೋರಾಗುತ್ತೆ, ಎಲ್ಲನೂ ಹಾಕ್ಬಿಟ್ಟು ಒಂದೇ ಥರ ಮಾಡ್ಕೊಂಡು ತಿನ್ನೋದಕ್ಕೆ ಬೋರಾಗುತ್ತೆ ಅಂತ ಸ್ವಲ್ಪ ಎತ್ತಿಟ್ಬಿಟ್ಟು ಈ ಥರ ಚೇಂಜಸ್ ಡಿಫ್ರೆಂಟಾಗಿ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಎತ್ತಿಟ್ಕೊಂಡಿರ್ತೀನಿ.
ಬ್ಯಾಚುಲರ್ಸು ಎಲ್ಲರೂ ಆರಾಮಾಗಿ ಮಾಡ್ಕೋಬೋದು, ತುಂಬಾ ಈಸಿಯಾಗಿ ಆ್ಯಂಡ್ ಅಷ್ಟೇ ಟೇಸ್ಟಿಯಾಗೂ ಕೂಡ ಆಗುತ್ತೆ. ದೋಸೆಗಂತೂ ಬೆಸ್ಟ್ ಕಾಂಬಿನೇಷನ್ನು. ಕಡಿಮೆ ಇಂಗ್ರೀಡಿಯೆಂಟ್ಸೇ ಬಟ್ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಆ ಪಾಪುನ ಅಜ್ಜಿ ಆಟ ಆಡಿಸ್ತಾ ಇದ್ರು. ಅಜ್ಜಿ ಇರೋದ್ರಿಂದ ಸ್ವಲ್ಪ ನಮಗೆ ಎಲ್ಪ್ ಆಗ್ತಿತ್ತು ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ.
ಏನು ಮಾಡ್ತಿದ್ದೀರಾ? ಹಾಂ.
ಪಾಪುನ ಅಜ್ಜಿ ಹತ್ರ ಕೊಟ್ಬಿಟ್ಟು ನಾನು ಕೆಲಸನ ಮಾಡ್ಕೊತಿದ್ದೆ. ಇವಾಗ ಅಜ್ಜಿ ಊರಿಗೋಗಿದ್ದಾರೆ, ಸ್ವಲ್ಪ ಹಿಂಸೆ ಆಗ್ತಿದೆ ನಮಗೆ ಕೆಲಸ ಮಾಡ್ಕೊಳ್ಳೋದಕ್ಕೂ. ಆ್ಯಂಡ್ ತಿಂಡಿ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಪಾಪುಗೆ ಅಂತ ಅಂದ್ಬಿಟ್ಟು ಅವ್ರಿಗೆ ಇದು ಹೋಮ್ ಮೇಡ್ ಸರ್ಲಾಕ್ನ ನಾನು ಮಾಡ್ಕೊಂಡಿದ್ದೀನಲ್ವ, ಅದನ್ನು ತಿನ್ನಿಸ್ತಿದ್ದೆ. ಅದೆಲ್ಲ ತಿನ್ನಿಸ್ಬಿಟ್ಟು ಆಮೇಲೆ ಕಿಚನಲ್ಲಿ ಪಾತ್ರೆ ವಾಶ್ ಮಾಡೋದು ಇದೆಲ್ಲ ಇದ್ದೇ ಇರುತ್ತೆ. ಇದನ್ನೆಲ್ಲ ವಾಶ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಯಾರೋ ನೆಂಟರು ಕೂಡ ಬಂದರು. ಹಾಗೆ ಅವ್ರಿಗೂ ಟೀ ಮಾಡೋಕ್ಕೆ ಇಟ್ಬಿಟ್ಟು ಟೀ ಮಾಡಿಕೊಡೋಣ ಅಂದ್ಬಿಟ್ಟು ನಾನು ಕಿಚನೆಲ್ಲ ಕ್ಲೀನ್ ಮಾಡ್ತಿದ್ದೆ. ಏನು ಗೊತ್ತಾ, ನಾವು ಕ್ಲೀನ್ ಮಾಡಬೇಕು ಆ್ಯಂಡ್ ಕೆಲಸ ಎಲ್ಲ ಮುಗಿಸ್ಕೋಬೇಕು ಅಂತ ಅಂತ ಇದ್ದಾಗ ಯಾರಾದರೂ ಬಂದು ಹಿಂಗೆ ಬ್ರೇಕ್ ಮಾಡಿದಾಗ ಆವಾಗ ಸ್ವಲ್ಪ ಆವಾಗ ಕೆಲಸಗಳು ಪೆಂಡಿಂಗೇ ಆಗಿಬಿಡುತ್ತೆ. ಅದೇ ಕೆಲಸ ಮಾಡ್ತಾಯಿರೋ ಟೈಮಲ್ಲೇ ಕಂಟಿನ್ಯೂಸ್ ಆಗಿ ಮಾಡಿಬಿಟ್ರೆ ಎಲ್ಲ ಕೆಲಸನೂ ಫಿನಿಶ್ಡು ಆಗುತ್ತೆ, ನಮಗೂ ಸ್ವಲ್ಪ ಫ್ರೀಯಾಗೂ ಇರ್ಬೋದು. ನನಗೇನು ಅಂತಂದರೆ ಪಾಪು ಆರಾಮಾಗಿ ಆಟ ಆಡ್ಕೊಂಡಿದ್ದಾಗ ಕೆಲಸ ಮಾಡ್ಕೊಂಡ್ಬಿಡ್ಬೇಕು. ಅವ್ರು ಸ್ವಲ್ಪ ಏನಾದರೂ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು ನನಗೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟು ಇರಲ್ಲ, ಪಾಪು ಕಡೆನೇ ಗಮನ ಇರುತ್ತೆ. ಆ್ಯಂಡ್ ಕಾಫಿನೂ ಕೂಡ ಮಾಡಿದೆ, ಟೀ ಸಾರಿ ಟೀನ ಮಾಡಿದೆ. ನಾಲ್ಕು ಜನ ಏನೋ ಬಂದಿದ್ದರು. ನಮ್ಮದು ಸಿಟಿಯಲ್ಲೇ ಇರೋದ್ರಿಂದ ಯಾರಾದ್ರೂ ಏನಾದರೂ ಬೇರೆ ಕೆಲ್ಸಕ್ಕೆ ಬಂದಿದ್ರು ಸಡನ್ಲಿ ಮನೆಗೆ ಎಂಟ್ರಿ ಕೊಟ್ಬಿಡ್ತಾರೆ. ಆ್ಯಂಡ್ ಅವ್ರಿಗೂ ಎಲ್ಲ ಮಾಡಿಕೊಟ್ಬಿಟ್ಟು ಆಮೇಲೆ ಉಪ್ಸಾರು ಮಾಡೋದಕ್ಕೆ ಇಡ್ತಾ ಇದ್ದೆ. ಅಷ್ಟರಲ್ಲಿ ಪಾಪುಗೆ ನಿದ್ದೆ ಬಂದಿತ್ತು. ಅವ್ರಿಗೆ ಸಪ್ರೇಟಾಗಿ ರೈಸ್ನ ಮಾಡಿ ತಿನ್ನಿಸ್ತೀನಿ, ಇವಾಗ ರೈಸೆಲ್ಲ ಇಂಟ್ರೊಡ್ಯೂಸ್ ಮಾಡಿಸಿರೋದ್ರಿಂದ. ಆ್ಯಂಡ್ ಉಪ್ಸಾರು ಖಾರ ಎಲ್ಲ ಮಾಡಿ ಇಟ್ಟೆ. ಅವ್ರಿಗೆ ನಿದ್ದೆ ಬಂದುಬಿಟ್ಟಿತ್ತಾ, ಸರಿ ಮಲಗಿಸ್ಬಿಟ್ಟು ಬರೋಣ, ಆಮೇಲೆ ಬಂದು ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಅಷ್ಟಕ್ಕೆ ಪೆಂಡಿಂಗ್ ಬಿಟ್ಬಿಟ್ಟು ಹೊರ್ಟೋದೆ. ಆ್ಯಂಡ್ ಮನೇಲಿ ಕುಕ್ಕಿಂಗ್ ಆಯಿಲ್ ಖಾಲಿಯಾಗಿದೆ ಅಂತ ಹೇಳಿದ್ಕೆ ಒಂದು ಬಾಕ್ಸೇ ತೊಗೊಂಡು ಬಂದು ಕೊಟ್ಬಿಟ್ರು. ಆ್ಯಕ್ಚುಲಿ ನಾನು ಆಯಿಲ್ನ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ. ನಾನು ಜಾಸ್ತಿ ಆಯಿಲೆಲ್ಲ ಹಾಕ್ಕೊಂಡು ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಇಷ್ಟ ಆಗಲ್ಲ ಅಂತ ಅನ್ನೋದಕ್ಕಿಂತ ಆ್ಯಕ್ಚುಲಿ ನಾವು ಇಬ್ಬರೇ ಇದ್ದಾಗ ಕೊಕೊನಟ್ ಆಯಿಲ್ನೇ ಯೂಸ್ ಮಾಡ್ತಾಯಿದ್ದಿದ್ದು. ಬಟ್ ಇಲ್ಲಿ
ಇವ್ರಿಗೆ ಫ್ಲೇವರ್ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ ಅಂದ್ಬಿಟ್ಟು ಅದನ್ನು ಯೂಸ್ ಮಾಡ್ತಿಲ್ಲ. ಆ್ಯಂಡ್ ಉಪ್ಸಾರು ಖಾರನೂ ಮಾಡಿದೆ. ಏನು ಗೊತ್ತಾ, ನಮ್ಮವ್ವ ಉಪ್ಸಾರು ಖಾರನ ಮಾಡ್ತಿದ್ರು. ಎಷ್ಟು ಚೆಂದ ಮಾಡ್ತಿದ್ರು ಅಂತಂದರೆ ಅವರು ಒಳಕಲ್ಲಲ್ಲೇ ರುಬ್ಬಿ ಮಾಡ್ತಾಯಿದ್ದಿದ್ದು. ನಾವೆಲ್ಲ ಬೆಂಗಳೂರಲ್ಲೇ ಇದ್ದಿದ್ದರಿಂದ ಎಲ್ಲರೂ ಬಂದರೆ ಊರಿಂದ ಏನು ತೊಗೊಂಡೋಗ್ತಿದ್ವೋ ಬಿಡ್ತಿದ್ವೋ ಗೊತ್ತಿಲ್ಲ, ಬಟ್ ಉಪ್ಸಾರು ಖಾರ ಮಾತ್ರ ನಮ್ಮ ಅವ್ವನ ಕೈಲಿ ರುಬ್ಬಿಸ್ಕೊಂಡು ತೊಗೊಂಡೋಗ್ತಾ ಇದ್ದಿದ್ದು. ಫ್ರಿಜ್ಜಲ್ಲಿ ಇಟ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದಿದ್ದು. ಅಷ್ಟು ಚೆನ್ನಾಗಿ ಮಾಡ್ತಿದ್ರು ಅವರು. ಮಧ್ಯಾಹ್ನ ಉಪ್ಸಾರಿಗೆ ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡೋಕ್ಕಾಗಿಲ್ಲ. ನಾನು ಪಾಪು ಮಲಗ್ಸೋಕೆ ಕೊಟ್ಟೋಗ್ಬಿಟ್ಟಿದ್ದೆ. ಆ್ಯಂಡ್ ನಮ್ಮ ಅಮ್ಮವರು ಬೇರೆ ಕೆಲಸದಲ್ಲಿ ಅವರು ಬ್ಯುಸಿ ಆಗಿಬಿಟ್ಟಿದ್ರು. ಬೇಳೆ ಮತ್ತು ಹೆಸ್ರು ಕಾಳು ಹಾಕಿದ್ವಲ್ಲ, ಅದೇ ಉಪ್ಸಾರಿಗೆ ಮುದ್ದೆನ ಮಾಡಿಕೊಂಡು ಊಟ ಮಾಡಿದೆ. ನೈಟ್ ಏನಾದರೂ ಮಾಡ್ಕೊಳ್ಳೋಣ, ನುಗ್ಗೆ ಸೊಪ್ಪಿತ್ತಲ್ವ ಅದರಲ್ಲಿ ಪಲ್ಯ ಮಾಡಿ ಮಾಡೋಣ ಅಂದ್ಬಿಟ್ಟು. ಆ್ಯಂಡ್ ಬೆಡ್ಸ್ಪೆಡ್ ಎಲ್ಲ ವಾಶ್ಗೆ ಹಾಕಿದ್ದೆ, ಅದೆಲ್ಲ ವಾಶ್ಗೆ ಹಾಕ್ಬಿಟ್ಟು ಎಲ್ಲ ಒಣಗಾಕ್ಬಿಟ್ಟು ಮ ಎಲ್ಲನೂ ಬೆಡ್ಡೆಲ್ಲನೂ ಕ್ಲೀನ್ ಮಾಡಿಕೊಂಡೆ, ಬೇರೆ ಬೆಡ್ಸ್ಪೆಡ್ ಹಾಕ್ಬಿಟ್ಟು. ಆ್ಯಂಡ್ ಕೋಸಂಬರಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೆಸ್ರು ಬೇಳೆನ ನೆನೆಸಿದ್ರು ನಮ್ಮಮ್ಮ. ಅದಕ್ಕೆ ಕೋಸಂಬರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಈ ಕೋಸಂಬರಿ ಎಲ್ಲ ಏನು ಗೊತ್ತಾ, ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ. ಆ್ಯಂಡ್ ಕೋಸಂಬರಿ ಪಲ್ಯಗಳು ಇದೆಲ್ಲ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವರು ನಾನ್ ವೆಜ್ಜನ್ನ ಎಷ್ಟು ಇಷ್ಟಪಟ್ಟು ತಿಂತಾರೋ ಅದೇ ರೀತಿ ಈ ಥರದ ಪಲ್ಯಗಳೆಲ್ಲನೂ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಹೆಸ್ರು ಬೇಳೆ ಸ್ವಲ್ಪ ಜಾಸ್ತಿ ಆಗಿತ್ತಲ್ವ, ಅದಕ್ಕೆ ಸ್ವಲ್ಪ ಪಾಯಸನೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪಾಯಸ ಮಾಡ್ಕೊಳ್ಳೋಕೆ ಇಲ್ಲಿ ಒಂದು ಮಿಕ್ಸರ್ ಜಾರ್ಗೆ ತೆಂಗಿನಕಾಯಿ ಹಾಗೆ ಸ್ವಲ್ಪ ಹುರ್ಗಡ್ಲೆ ಮತ್ತು ಏಲಕ್ಕಿನ ಹಾಕ್ಬಿಟ್ಟು ಇದನ್ನು ಪೇಸ್ಟ್ ಮಾಡ್ಕೋಬೇಕು, ಸ್ಮೂತಾಗಿ ಪೇಸ್ಟ್ನ ಮಾಡ್ಕೋಬೇಕು. ಅಷ್ಟರಲ್ಲಿ ನಾನಲ್ಲಿ ಬೆಲ್ಲನೂ ಕೂಡ ಕರ್ಗಕ್ಕಿಟ್ಟಿದ್ದೆ, ಹಾಗೆ ಹೆಸ್ರು ಬೇಳೆನೂ ಕೂಡ ಬೇಯಿಸ್ಕೊಳ್ಳೋಕ್ಕಿಟ್ಟಿದ್ದೆ. ನೋಡಿ, ಈ ಥರ ಸ್ಮೂತಾಗಿ ಪೇಸ್ಟ್ನ ಮಾಡ್ಕೋಬೇಕು. ಇಲ್ಲಿ ಹೆಸ್ರು ಬೇಳೆನೂ ಅಷ್ಟೇ ಚೆನ್ನಾಗಿ ಕುಕ್ ಆಗಿದೆ. ಇಷ್ಟು ಬೆಂದಿದ್ರೆ ಸಾಕು. ಆಮೇಲೆ ನಾವಿವಾಗ ಪಾಯಸ ಮಾಡೋಕ್ಕಾಗ್ತೀವಲ್ವ, ಆವಾಗ್ಲೂ ಇನ್ನೂ ಚೆನ್ನಾಗಿ ಕುಕ್ ಆಗಿಬಿಟ್ಟು ಸ್ಮೂತ್ ಆಗಿಬಿಡುತ್ತೆ. ಇವಾಗ ಇಲ್ಲಿ ಬೆಲ್ಲ ಎಲ್ಲ ಕರೆಕ್ಟಾಗಿ ಕರಗಿದೆ. ಏನು ಗೊತ್ತಾ, ಬೆಲ್ಲನ ಕರಗಿಸ್ಬಿಟ್ಟೆ ಯೂಸ್ ಮಾಡಬೇಕು, ಇಲ್ಲ ಅಂತಂದರೆ ಅದರಲ್ಲಿ ಎಷ್ಟು ಡಸ್ಟು ಹಾಗೆ ಕಲ್ಲೆಲ್ಲ ಇರುತ್ತೆ, ಹಾಗೆ ಯೂಸ್ ಮಾಡೋಕ್ಕೆ ಹೋಗಲೇಬೇಡಿ. ಇವಾಗ ನಾನು ಅದೇ ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನು ತುಪ್ಪನ ಹಾಕ್ಕೊತಿದ್ದೀನಿ, ಮನೇಲೇ ಮಾಡ್ಕೊಂಡಿರೋ ತುಪ್ಪ. ಇದಕ್ಕೆ ನಾನು ದ್ರಾಕ್ಷಿ ಹಾಗೆ ಗೋಡಂಬಿನ ಹಾಕ್ಕೊಂಡು ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ನಾವು ಹೆಸ್ರುಬೇಳೆ ಬೇಯಿಸ್ಕೊಂಡಿದ್ವಲ್ವ ಅದನ್ನು ಸೇರಿಸ್ಕೊಳ್ಬೇಕು. ಹೆಸ್ರುಬೇಳೆ ತುಂಬಾ ಒಳ್ಳೆಯದು ದೇಹಕ್ಕೆ, ತಂಪು ಕೂಡ. ಅವಾಗವಾಗ ಮಾಡಿಕೊಡ್ಬೇಕು. ಆ್ಯಂಡ್ ಮಕ್ಳಿಗೂ ಅಷ್ಟೇ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಆ್ಯಂಡ್ ಇವಾಗ ನಾನು ತೆಂಗಿನಕಾಯಿ ಎಲ್ಲ ರುಬ್ಕೊಂಡಿದ್ನಲ್ವ, ಆ ಪೇಸ್ಟನ್ನು ಇದೇ ಟೈಮಲ್ಲಿ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ನ ಮಾಡ್ಕೋಬೇಕು. ಏನು ಗೊತ್ತಾ, ಇದು ಹಾಕಿದ್ಮೇಲೆ ಸ್ವಲ್ಪ ಅಲ್ಲೇ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಉಕ್ಕಿ ಬಂದು ಅದು ಚೆಲ್ಲೋಗೋ ಚಾನ್ಸಸ್ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ನಿಂತ್ಕೊಂಡು ಎರಡು ನಿಮಿಷ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ, ಲೋ ಫ್ಲೇಮಲ್ಲೇ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಹೆಸ್ರುಬೇಳೆ ಪಾಯಸ ರೆಡಿಯಾಗುತ್ತೆ, ತುಂಬಾ ಟೇಸ್ಟಿಯಾಗಿ. ಆ್ಯಂಡ್ ನೈಟು ನಾನು ನುಗ್ಗೆ ಸೊಪ್ಪು ಪಲ್ಯನ ಮಾಡಿಕೊಂಡು ಅದಕ್ಕೆ ಮುದ್ದೆ ಹಾಗೆ ಉಪ್ಸಾರನ್ನ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಖಾರ ಮಾಡಿ ಇಟ್ಕೊಂಡಿದ್ನಲ್ವ, ಅದೇ ಖಾರನೇ ಇತ್ತು ಅದಕ್ಕೆ. ಹಾಗೆ ಪಾಪಕ್ಕೂ ಕೂಡ ನಿದ್ದೆ ಬಂತು. ಅವ್ರೇನು ಗೊತ್ತಾ, ಒಂದು ಸಿಕ್ಸ್ ತರ್ಟಿ ಸೆವೆನ್ ಹಂಗೂ ಒಂದು ಸಲ ಮಲ್ಕೊತಾರೆ.
ಒಂದು ಸ್ವಲ್ಪ ಹೊತ್ತಷ್ಟೇ, ಒಂದು half an hour one hour ಅಷ್ಟೇ ಅವರು ಮಲ್ಕೊಳ್ಳೋದು. ಅವ್ರನ್ನ ಮಲಗಿಸ್ಬಿಟ್ಟು ಆರಾಮಾಗಿ ಹಾಗೆ ಸ್ವಲ್ಪ ಬೋಂಡ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳ್ತಿದ್ರು ಮನೇಲಿ, ಅದಕ್ಕೆ ಬೋಂಡನೂ ಕೂಡ ಮಾಡ್ತಾಯಿದ್ದೆ. ಏನು ಗೊತ್ತಾ, ನನಗೂ ಅಷ್ಟೇ ಏನಾದ್ರು ತಿನ್ನಬೇಕು ಅಂತ ಅನ್ಸಿದ್ರೆ ನಾನು ಔಟ್ಸೈಡಿಂದ ತೊಗೊಂಡು ಬಂದು ತಿನ್ನೋದಕ್ಕೆ ಇಷ್ಟಪಡಲ್ಲ, ಮನೇಲೇ ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತೀನಿ. ನನ್ನ ಪ್ರೆಗ್ನೆನ್ಸಿಯಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ, ನಾನು ಔಟ್ಸೈಡ್ ಫುಡ್ಡು ಒಂದು ಚೂರು ತಿಂದಿಲ್ಲ. ನನಗೆ ಏನು ತಿನ್ನಬೇಕು ಅಂತ ಅನಿಸುತ್ತೆ ಅದನ್ನೆಲ್ಲ ನಾನು ಮನೇಲೇ ಮಾಡ್ಕೊಂಡು ತಿಂದಿದ್ದೆ. ಬಿಸಿ ಬಿಸಿಯಾಗಿ ಆ್ಯಂಡ್ ಟೇಸ್ಟಿಯಾಗಿ ಬೋಂಡನೂ ಕೂಡ ರೆಡಿ ಆಯಿತು. ಪಾಪು ಇವಾಗ ಹಂಬೆಗಲ್ಲೆಲ್ಲ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮನೆ ಫುಲ್ಲು ಓಡಾಡ್ತಾರೆ ಅವರು, ಅದನ್ನು ನೋಡೋದೇ ಒಂದು ಚೆಂದ. ಆ್ಯಂಡ್ ಏನಾದರೂ ಒಂದು ಸಿಕ್ಕಿದ್ರೆ ಸಾಕು, ಒಂದು ದಿವಾನ ಮಂಚ ಏನಾದರೂ ಸಿಗಲಿ, ಅದನ್ನು ಹಿಡ್ಕೊಂಡು ನಿಂತ್ಕೊಳ್ಳೋಕ್ಕೂ ಮಾಡಿ ನಿಂತ್ಕೊಳ್ಳೋಕ್ಕೂ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ಎಷ್ಟು ಬೇಗ ದೊಡ್ಡವರಾಗ್ಬಿಟ್ರು ಅಂತ ಅನ್ನಿಸ್ತಿರುತ್ತೆ. ಪುಟಾಣಿ ಪಾಪು ಆಗಿತ್ತು. ಈಗಲೂ ನನಗೆ ನನ್ನ ಪ್ರೆಗ್ನೆನ್ಸಿ ಎಷ್ಟು ಬೇಗ ಮುಗ್ದೋಯ್ತು ಆ್ಯಂಡ್ ನಂದು ಬಾಣಂತನೆಲ್ಲ ಎಷ್ಟು ಬೇಗ ಮುಗ್ದೋಯ್ತು ಅಂತಲೇ ನನಗನ್ಸೋದು. ನನ್ನ ಮಗ ಇಷ್ಟು ಬೇಗ ದೊಡ್ಡವರಾಗ್ಬಿಟ್ರ ಅಂತ ಅನ್ನೋ ಅನ್ನೋ ಫೀಲ್ ಆಗ್ತಾನೇ ಇರುತ್ತೆ. ಆ್ಯಂಡ್ ಮನೇಲಿ ಒಂದು ಬಲೂನ್ ಇತ್ತು, ಅದನ್ನು ಇಟ್ಕೊಂಡು ಆಟ ಆಡಿಸ್ತಾಯಿದ್ರು. ನನ್ನ ಮಗನ ಜೊತೆ ದಿನಗಳು ಕಳೆಯೋದು ಗೊತ್ತೇ ಆಗ್ತಾಯಿಲ್ಲ. ಆ್ಯಂಡ್ ಮನೇಲಿ ಪೂಜೆನೂ ಕೂಡ ಮಾಡ್ಕೊಂಡಿದ್ದೆ ಸಂಜೆ ಈ ರೀತಿಯಾಗಿ. ಇವತ್ತಿನ ಡೇ ಈ ರೀತಿ ಇತ್ತು. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಏನಾರ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ನನ್ನ ಚಾನಲ್ ಯಾರು ನೋಡ್ತಾಯಿದ್ರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ವಿಡಿಯೋ ಲಾಸ್ಟ್ವರೆಗೂ ಯಾರೆಲ್ಲ ನೋಡಿದ್ದೀರಾ, thank you so much, bye.